ನಮಸ್ಕಾರ ಸ್ನೇಹಿತರೆ, Vishaya loka ಚಾನೆಲ್ಗೆ ಸುಸ್ವಾಗತ. ಅಮರ್ನಾಥ್ ಹಿಂದೂ ಧರ್ಮದ ದೇವ ಶಿವನಿಗೆ ಸಮರ್ಪಿತವಾಗಿರುವ ಜಮ್ಮು ಮತ್ತು ಕಾಶ್ಮೀರ ರಾಜ್ಯದಲ್ಲಿರುವ ಒಂದು ಗುಹೆ ದೇವಾಲಯ. ಸುಮಾರು 5000 ವರ್ಷಗಳಷ್ಟು ಹಳೆಯದಿರಬಹುದೆಂದು ನಂಬಲಾಗಿರುವ ಈ ದೇವಾಲಯವು ಹಿಂದೂ ಪುರಾಣದಲ್ಲಿ ಮಹತ್ವವನ್ನು ಹೊಂದಿದೆ. ಗುಹೆಯೊಳಗೆ ಮಂಜಿನ ಗೆಡ್ಡೆಯೊಂದು ಲಿಂಗದ ಆಕಾರವನ್ನು ಹೊಂದಿದ್ದು ಇದನ್ನು ಇಲ್ಲಿ ಪೂಜಿಸಲಾಗುತ್ತದೆ. ಅಮರನಾಥದ ಬಗ್ಗೆ ನಿಮಗೆಷ್ಟು ಗೊತ್ತು? ಈ ದೇವಾಲಯವನ್ನು ಕಂಡುಹಿಡಿದವರು ಯಾರು? ಇಲ್ಲಿದೆ ಮಾಹಿತಿ. ಇದೀಗ ಅಮರನಾಥದ ಗುಹೆಯಲ್ಲಿರುವ ಬಾಬಾ ಬರ್ಫಾನಿ ಶಿವಲಿಂಗದ ಕೆಲವು ಚಿತ್ರಗಳು ಬಹಿರಂಗಗೊಂಡಿದೆ. ಗುಹೆಯಲ್ಲಿನ ಶಿವಲಿಂಗವು ಸಂಪೂರ್ಣವಾಗಿ ಹಿಮದಿಂದ ಆವೃತ್ತಿಯಾಗಿದೆ. ಅಮರನಾಥದ ಹಿನ್ನೆಲೆ ಏನು ಗೊತ್ತಾ? ಇದರ ಮಹತ್ವವಾದರೂ ಏನು ಗೊತ್ತಾ? ಅಮರನಾಥ ಗುಹೆಯಲ್ಲಿರುವ ಬಾಬಾ ಬರ್ಫಾನಿಯ ಶಿವಲಿಂಗವು ಇದೀಗ ಪೂರ್ಣ ಗಾತ್ರವನ್ನು ಪಡೆದುಕೊಂಡಿದೆ. ಇತ್ತೀಚೆಗಷ್ಟೇ ಬಾಬಾ ಬರ್ಫಾನಿಯ ಲಿಂಗದ ಚಿತ್ರವು ಅನಾವರಣಗೊಂಡಿದೆ. ಹಿಮದಿಂದ ಕೂಡಿದ ಲಿಂಗವನ್ನು ಅಲ್ಲಿಯ ಸ್ಥಳೀಯರು ಭಕ್ತಿಯಿಂದ ಬರ್ಫಾನಿಯ ಎಂದು ಕರೆಯುತ್ತಾರೆ. ಕರೋನಾ ಅಟ್ಟಹಾಸ ಮಧ್ಯೆಯೂ ಅಮರನಾಥ ಯಾತ್ರೆ ಕೈಗೊಳ್ಳಲಾಗಿದೆ ಎಂದು ಶಂಕಿಸಲಾಗಿದ್ದು, ಇದೀಗ ಕಾಶ್ಮೀರದ ದಕ್ಷಿಣ ಭಾಗದಲ್ಲಿರುವ ಪವಿತ್ರ ಗುಹೆಯಲ್ಲಿರುವ ಹಿಮಲಿಂಗದ ಚಿತ್ರಗಳು ಅನಾವರಣಗೊಂಡಿದೆ. ಕಳೆದ ವರ್ಷ ಜೂನ್ನ ಕೊನೆಯಲ್ಲಿ ಅಮರನಾಥ ಯಾತ್ರೆಯನ್ನು ಕೈಗೊಳ್ಳಲಾಗಿತ್ತು. ಆದರೆ ಈ ವರ್ಷ ಯಾವಾಗ ಜಾತ್ರೆ ಆರಂಭವಾಗುವುದು ಎನ್ನುವುದರ ಕುರಿತು ಸ್ಪಷ್ಟನೆ ಇದೀಗ ಬಹಿರಂಗವಾಗಿದೆ. ಈ ಗುಹೆಗೆ ಸಂಬಂಧಿಸಿದಂತೆ ಸಾಕಷ್ಟು ರಹಸ್ಯಗಳಿವೆ, ಮಹತ್ವವಿದೆ ಹಾಗೂ ಐತಿಹಾಸಿಕ ಹಿನ್ನೆಲೆಯೂ ಇದೆ. ಪಾರ್ವತಿ ದೇವಿಗೆ ಶಿವ ಕತೆ ಹೇಳಿದ ಸ್ಥಳವಿದು. ಪರಶಿವನು ತನ್ನ ಪತ್ನಿ ಪಾರ್ವತಿಗೆ ಅಮರತ್ವದ ಕಥೆಯನ್ನು ಹೇಳಿದ ಸ್ಥಳ ಇದಾಗಿದೆ ಎಂದು ಹೇಳಲಾಗಿದೆ. ಶಿವನು ತನ್ನ ಅಮರತ್ವದ ರಹಸ್ಯಗಳ ಬಗ್ಗೆ ತಾಯಿ ಪಾರ್ವತಿಗೆ ಇದೇ ಗುಹೆಯಲ್ಲಿ ಹೇಳಿದ್ದಾನೆಂಬ ನಂಬಿಕೆಯಿದೆ. ಈ ಸ್ಥಳದಲ್ಲೇ ಶಿವ ಪಾರ್ವತಿಗೆ ಸೃಷ್ಟಿ ಮುಗಿದ ನಂತರವೂ ಬ್ರಹ್ಮ, ವಿಷ್ಣು, ಮಹೇಶ್ವರರು ಯಾಕೆ ಅಮರರಾಗಿರುತ್ತಾರೆ, ಯಾಕೆ ತ್ರಿಮೂರ್ತಿ ದೇವರುಗಳಿಗೆ ಅಂತ್ಯವಿಲ್ಲ ಎನ್ನುವುದು ಇಲ್ಲಿಯೇ ಹೇಳಿದನಂತೆ. ಪಾರ್ವತಿ ಇದೇ ಸ್ಥಳದಲ್ಲಿ ಪ್ರಶ್ನೆಯೊಂದು ಕೇಳಿದ್ದಾಳೆ. ನೀಲ್ಮತ್ ಪುರಾಣ ಮತ್ತು ಶಿವಪುರಾಣದಲ್ಲಿ ಪಾರ್ವತಿಯು ಶಿವನಿಗೆ ಕೇಳಿದ ಪ್ರಶ್ನೆಯ ಕುರಿತು ಉಲ್ಲೇಖಿಸಲಾಗಿದೆ. ಪಾರ್ವತಿ ದೇವಿಯು ಅಮರನಾಥದ ಗುಹೆಯಲ್ಲಿ ಒಮ್ಮೆ ಪರಶಿವನಲ್ಲಿ, ನೀವು ಕುತ್ತಿಗೆಗೆ ರುಂಡಮಾಲೆಯನ್ನು ಧರಿಸಿರುವಿರಲ್ಲ, ಅದು ಯಾರ ತಲೆಬುರುಡೆಗಳು, ಯಾವ ಕಾರಣಕ್ಕಾಗಿ ಧರಿಸಿದ್ದೀರೆಂದು ಪ್ರಶ್ನಿಸುತ್ತಾಳೆ. ಆಗ ಶಿವನು, ನೀವು ಎಷ್ಟು ಬಾರಿ ಈ ಬ್ರಹ್ಮಾಂಡದಲ್ಲಿ ಜನಿಸುತ್ತೀರಿ, ಹಾಗೆ ನೀವು ಎಷ್ಟು ಬಾರಿ ಸಾವನ್ನಪ್ಪುತ್ತೀರಿ, ಈ ಸಮಯವನ್ನೆಲ್ಲ ನನ್ನ ಕುತ್ತಿಗೆಯಲ್ಲಿರುವ ರುಂಡಗಳು ಬೆಳೆಯುತ್ತವೆ ಎಂದು ಪಾರ್ವತಿಯ ಪ್ರಶ್ನೆಗೆ ಉತ್ತರವನ್ನು ನೀಡುತ್ತಾರೆ. ಶಿವನ ಉತ್ತರಕ್ಕೆ ಆಶ್ಚರ್ಯಗೊಂಡ ಪಾರ್ವತಿಯು, ನೀವು ಮಾತ್ರ ಅಮರರಾಗಿದ್ದೀರಿ, ಆದರೆ ನಾನೇಕೆ ಇನ್ನೂ ಅಮರನಾಗಿಲ್ಲ ಎಂಬ ಪ್ರಶ್ನೆಯನ್ನು ಕೇಳಿದಳು. ಅಮರತ್ವವನ್ನು ಪಡೆದ ಜೋಡಿ ಪಾರಿವಾಳಗಳು. ಶಿವನು ಮಾತೆ ಪಾರ್ವತಿಗೆ ಅಮರತ್ವದ ಜ್ಞಾನವನ್ನು ನೀಡುತ್ತಿರುವಾಗ ಆ ಸಮಯದಲ್ಲಿ ಅದೇ ಗುಹೆಯಲ್ಲೂ ಒಂದು ಜೋಡಿ ಪಾರಿವಾಳಗಳು ಕೂಡ ಅವರೊಂದಿಗೆ ಇದ್ದಿತ್ತು ಎನ್ನುವ ನಂಬಿಕೆ ಇದೆ. ಶಿವನ ಬಾಯಿಯಿಂದ ಅಮರತ್ವದ ಕಥೆಯನ್ನು ಕೇಳಿದ ನಂತರ ಆ ಜೋಡಿ ಪಾರಿವಾಳಗಳು ಕೂಡ ಅಮರತ್ವವನ್ನು ಪಡೆಯಿತೆಂದು ಹೇಳಲಾಗಿದೆ. ಇದೇ ಕಾರಣದಿಂದ ಇಂದಿಗೂ ಕೂಡ ಅಮರನಾಥ ಗುಹೆಯಲ್ಲಿ ಜೋಡಿ ಪಾರಿವಾಳಗಳು ಅಮರವಾಗಿದೆ. ಅಮರನಾಥ ಗುಹೆಯಲ್ಲಿ ಈ ದಂಪತಿ ಪಾರಿವಾಳಗಳನ್ನು ನೋಡಲು ಬರುವ ವ್ಯಕ್ತಿಯು ಮೋಕ್ಷವನ್ನು ಪಡೆಯುತ್ತಾನೆ ಎಂದು ನಂಬಿಕೆ ಇದೆ.
ಶಿವಲಿಂಗಕ್ಕೆ ನೀರು ಎಲ್ಲಿಂದ ಬರುತ್ತದೆ? ಈ ಗುಹೆಯ ಬಗ್ಗೆ ಇರುವ ಇನ್ನೊಂದು ಅತ್ಯಂತ ಆಶ್ಚರ್ಯಕರ ಸಂಗತಿ ಯಾವುದು ಗೊತ್ತಾ? ಯಾವುದೇ ಹಿಮವನ್ನು ಕಟ್ಟಲು ಅಲ್ಲಿ ನೀರಿರಲೇಬೇಕು. ಹಿಮದ ಮೂಲ ನೀರು. ಆದರೆ ಇಲ್ಲಿ ಶಿವಲಿಂಗವನ್ನು ಆವರಿಸುವ ಹಿಮಕ್ಕೆ ನೀರು ಎಲ್ಲಿಂದ ಬರುತ್ತದೆ ಎನ್ನುವುದೇ ಮೂಲ ಪ್ರಶ್ನೆ. ನೀರಿನ ಮೂಲ ಯಾವುದೆಂದು ಕಂಡುಹಿಡಿಯಲು ಇಂದಿಗೂ ಕೂಡ ಯಾರಿಗೂ ಸಾಧ್ಯವಾಗಿಲ್ಲ. ಈ ರಹಸ್ಯ ಇನ್ನೂ ಕೂಡ ರಹಸ್ಯವಾಗಿಯೇ ಉಳಿದಿದೆ. ಎರಡು ವಿಧದ ಹಿಮದಿಂದ ಅಮೃತವಾಗುತ್ತದೆ ಶಿವಲಿಂಗ. ಅಮರನಾಥ ಗುಹೆಯಲ್ಲಿ ಮಂಜುಗಡ್ಡೆ ಅಥವಾ ಹಿಮದಿಂದ ರೂಪುಗೊಂಡ ಶಿವಲಿಂಗವು ಗಟ್ಟಿಯಾದ ಹಿಮದಿಮದ ಅಮೃತವಾದರೆ, ಇನ್ನು ಅದರ ಸುತ್ತಲಿನ ಮತ್ತೊಂದು ಹೊರಗಿನ ಹಿಮವು ಮೃದುವಾಗಿದೆ. ಇದರ ಹಿಂದಿನ ರಹಸ್ಯವನ್ನು ಕೂಡ ಯಾರಿಗೂ ತಿಳಿಯಲಾಗಿಲ್ಲ. ಪ್ರಯತ್ನಿಸಿದರೂ ಕೂಡ ಅದು ವಿಫಲವಾಗಿದೆ. ಹಿಮದ ವಿಷಯವೂ ಕೂಡ ರಹಸ್ಯವಾಗಿಯೇ ಇಲ್ಲಿ ಉಳಿದಿದೆ. ಇದ್ದಕ್ಕಿದ್ದಂತೆ ಮಾಯವಾಗುತ್ತೆ ದಣಿವು. ಅಮರನಾಥ ಯಾತ್ರೆಗೆಂದು ಕಾಲ್ನಡಿಗೆಯಲ್ಲಿ ಬಂದ ಭಕ್ತರು ತುಂಬಾ ದಣಿದಿರುತ್ತಾರೆ. ಬಿಸಿಲು ಬಂತೆಂದರೆ ಬಿಸಿಲಿನ ಬೇಗೆ ತಾಳಲಾರದಷ್ಟು ಬಿಸಿಲು ಬಂದು ಬಿಡುತ್ತದೆ. ಅದೇ ಹಿಮ ಬಿತ್ತೆಂದರೂ ಕೂಡ ಅಷ್ಟೇ ಕಷ್ಟವಾಗಿ ಬಿಡುತ್ತದೆ. ಆದರೆ ಭಕ್ತಾದಿಗಳು ದೇವಾಲಯವನ್ನು ತಲುಪುತ್ತಿದ್ದಂತೆ ಅವರ ಆಯಾಸವೆಲ್ಲವೂ ಕೂಡ ಮಾಯವಾಗುತ್ತದೆ ಎಂದು ಹೇಳಲಾಗಿದೆ. ಕಾಲ್ನಡಿಗೆಯಲ್ಲಿ ಬಂದ ಭಕ್ತರ ಆಯಾಸವು ಇದ್ದಕ್ಕಿದ್ದಂತೆ ನಿವಾರಣೆಯಾಗಲು ಕಾರಣವೇನೆಂಬುದರ ಹಿಂದಿನ ರಹಸ್ಯವೂ ಕೂಡ ಹಾಗೆ ರಹಸ್ಯವಾಗಿಯೇ ಉಳಿದಿದೆ. ಶಿವನು ತನ್ನ ಶೇಷನಾಗವನ್ನು ಬಿಟ್ಟ ಸ್ಥಳವೂ ಇದು. ಪಾರ್ವತಿಗೆ ಅಮರನಾಥ ಗುಹೆಯಲ್ಲಿ ಅಮರತ್ವದ ರಹಸ್ಯಗಳನ್ನು ತಿಳಿಸುವ ಮೊದಲು ಶಿವನು ತನ್ನ ಕುತ್ತಿಗೆಯಲ್ಲಿದ್ದ ಶೇಷನಾಗವನ್ನು ಶೇಷನಾಗ ಸರೋವರದಲ್ಲಿ, ತನ್ನ ಚಿಗುಟುಗಳನ್ನು ಪಿಸ್ಸು ಟಾಪ್ನಲ್ಲಿ, ಅನಂತನಾಗನನ್ನು ಅನಂತನಾಗದಲ್ಲಿ ಹಾಗೂ ಹಣೆಯ ಮೇಲಿದ್ದ ಶ್ರೀಗಂಧವನ್ನು ಚಂದನ ಡಬ್ಬಿಗೆಯಲ್ಲಿ ಬಿಟ್ಟನೆಂಬ ನಂಬಿಕೆ ಇದೆ. ಹೀಗೆ ತನ್ನ ದೇಹದಲ್ಲಿನ ಎಲ್ಲ ಜೀವಿಗಳನ್ನು ತನ್ನಿಂದಲೇ ತೆಗೆದದ್ದು ಹಾಕಿ ಈ ಗುಹೆಯಲ್ಲಿ ಮಾತೆ ಪಾರ್ವತಿಗೆ ಅಮರ ಎಂಬ ರಹಸ್ಯವನ್ನು ತಿಳಿಸಿದ್ದನೆಂದು ಹೇಳಲಾಗುತ್ತದೆ. ಅಮರನಾಥ ಗುಹೆಯನ್ನು ಮೊದಲು ಕಂಡುಹಿಡಿದವರು ಯಾರು ಗೊತ್ತಾ? ಒಂದು ದಿನ ಬೂಟಾ ಮಲ್ಲಿಕ್ ಎನ್ನುವ ಮುಸ್ಲಿಂ ಕುರಿಗಾಯಿಯು ಕುರಿಗಳನ್ನು ಮೇಯಿಸುತ್ತಿದ್ದ. ತಾನು ಉಳಿದುಕೊಂಡ ಸ್ಥಳದಿಂದ ತುಂಬ ದೂರ ಹೋಗಿದ್ದನು. ಬೂಟಾ ಮಲ್ಲಿಕ್ ಸ್ವಭಾವತಃ ಬಹಳ ಸಭ್ಯ, ದಯೆ ಹೊಂದಿದವನು ಹಾಗೂ ತುಂಬ ಬಡವನಾಗಿದ್ದ. ಅವನು ಕುರಿಯನ್ನು ಮೇಯಿಸುತ್ತಾ ಪರ್ವತವನ್ನೇರಿದಾಗ ಅಲ್ಲಿ ಸನ್ಯಾಸಿಯೊಬ್ಬನನ್ನು ಭೇಟಿಯಾಗುತ್ತಾನೆ. ಆ ಸನ್ಯಾಸಿಯು ಬೂಟಾ ಮಲ್ಲಿಕ್ಗೆ ಕಲ್ಲಿದ್ದಲು ತುಂಬಿದ ಪಾತ್ರೆಯನ್ನು ನೀಡುತ್ತಾನೆ. ಬೂಟಾ ಮನೆಗೆ ಬಂದು ಆ ಪಾತ್ರೆಯನ್ನು ನೋಡಿದಾಗ ಅದರಲ್ಲಿ ಕಲ್ಲಿದ್ದಿನ ಬದಲು ಚಿನ್ನವಿದ್ದಿತು. ನಂತರ ಬೂಟಾ ಮಲ್ಲಿಕ್ ಆ ಸನ್ಯಾಸಿಗೆ ಧನ್ಯವಾದಗಳನ್ನು ಹೇಳಲು ಬರುತ್ತಾನೆ. ಆದರೆ ಆ ಸನ್ಯಾಸಿಯು ಅಲ್ಲಿ ಕಾಣಿಸುವುದಿಲ್ಲ ಎಂದು ಅದರ ಬದಲು ಸ್ಥಳದಲ್ಲಿ ಒಂದು ಗುಹೆ ಕಾಣಿಸಿತು. ಬೂಟಾ ಮಲ್ಲಿಕ್ ಆ ಗುಹೆಯೊಳಗೆ ಹೋಗಿ ನೋಡಿದಾಗ ಅದರಲ್ಲಿ ಹಿಮದಿಂದ ಹೊಳೆಯುವ ಬಿಳಿ ಬಣ್ಣದ ಶಿವಲಿಂಗವನ್ನು ನೋಡಿದನು. ಅದೇ ಕೂಡಲೇ ಬೂಟಾ ಮಲ್ಲಿಕ್ ಅದನ್ನು ಅಲ್ಲಿದ್ದ ಗ್ರಾಮಸ್ಥರಿಗೆ ತಿಳಿಸುತ್ತಾನೆ. ಈ ಘಟನೆ ನಡೆದ 3 ವರ್ಷಗಳ ಬಳಿಕ ಅಮರನಾಥದ ಮೊದಲಿನ ಯಾತ್ರೆಯು ಆರಂಭವಾಯಿತು. ಅಂದಿನಿಂದ ಇಂದಿಗೂ ಅಮರನಾಥ ಯಾತ್ರೆ ಪವಿತ್ರವೆಂಬ ನಂಬಿಕೆ ಇದೆ. ಬೂಟಾ ಮಲ್ಲಿಕ್ ವಂಶಸ್ಥರು ಗುಹೆಯನ್ನು ಮತ್ತು ಶಿವಲಿಂಗವನ್ನು ನೋಡಿಕೊಳ್ಳುತ್ತಾರೆ. ಹಾಗೆ ಅಮರನಾಥ ಯಾತ್ರೆ 2025 ಜೂನ್ 3ರಿಂದ ಆಗಸ್ಟ್ 9ರವರೆಗೆ ನಡೆಯುತ್ತದೆ.